ನೋಡಿ, ನಮ್ಮಲ್ಲಿ ಮೂರು ದೊಡ್ಡ ಸಂಸ್ಥೆಗಳಾದ ಒಂದು ರೈಲ್ವೆ, ಭಾರತದ ಇಂಡಿಯನ್ ಮಿಲಿಟರಿಗಾಗಿ 18 ಲಕ್ಷ ಎಕರೆ ಇದೆ. ನಮ್ಮ ದೇಶಕ್ಕಾಗಿ ಅಂತ ಸೈನಿಕರ ಒಂದು ರಕ್ಷಣೆಗಾಗಿ 18 ಲಕ್ಷ ಎಕರೆ. ಅದರ ನಂತರ ಇಂಡಿಯನ್ ರೈಲ್ವೆ ಕೈಯಾಗ 15 ಲಕ್ಷ ಎಕರೆ ಇದೆ. ಮೂರನೇದು ಇದು 9.5 ಲಕ್ಷ ಎಕರೆ ಕಾನೂನು ಮಂತ್ರಿ ಹೇಳಿದ್ರು ಲೋಕಸಭೆಯಲ್ಲಿ. ಆದ್ರೆ ಮೊನ್ನೆ ನಮ್ಮ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ಚೇರ್ಮನ್ ಏನ್ ಬಂದಿದ್ರ ಜಗದಂಬಿಕಾ ಪಾಲ್ ಅವರು, ಅವರು ಹೇಳಿದ್ರು ಇವತ್ತ 38 ಲಕ್ಷ ಎಕರೆ ಇವ್ರು ಟ್ರಿಬ್ಯುನಲ್ ಕ್ಲೇಮ್ ಮಾಡ್ಲಕತ್ತಾರ. 38 ಲಕ್ಷ ಅಂದ್ರೆ ಇಡೀ ಪಾಕಿಸ್ತಾನ ಕೂಡಿ 9.5 ಲಕ್ಷ ಎಕರೆ ಐತಿ. ಅಂತ ಮೂರುವರೆ ಪಾಕಿಸ್ತಾನದಟ್ಟು ಈಗ ಅವ್ರು ಕ್ಲೇಮ್ ಮಾಡ್ಲಕತ್ತಾರ. ಯಾರು ಅಂದ್ರ ಈ ವ್ಯವಸ್ಥಿತವಾಗಿ ಲ್ಯಾಂಡ್ ಜಿಹಾದ್ ದೇಶನಾಗ ನಡೆದದೆ. ಅದ್ರ ವಿರುದ್ಧ ನೀವೆಲ್ಲ ಮುಂದಿನ ದಿವಸಗಳಲ್ಲಿ ನಾವು ಪ್ರಧಾನಮಂತ್ರಿಗಳಿಗೆ ಪಾರ್ಲಿಮೆಂಟ್ಗೆ ಶಕ್ತಿ ಕೊಡ್ಬೇಕಾದ್ರೆ ನೀವೆಲ್ಲರೂ ಜನಾಂದೋಲನ ಮಾಡ್ಬೇಕನ್ನುವಂಥ ಉದ್ದೇಶದಿಂದ ಬಂದಿದ್ದೀವಿ. ಈ ಭಾಗದಲ್ಲಿ ಕಾಂಗ್ರೆಸ್ ಎಂಪಿಗಳಿಗೆ ನಾ ಹೇಳಕ್ಕೆ ಎಚ್ಚರಿಕೆ ಕೊಡ್ಲಿಕ್ಕೆ ಬಯಸ್ತಾ ಇದ್ದೀನಿ. ಒಂದು ವೇಳೆ ಈ ವಕ್ಫ್ ಕಾನೂನಿನ ವಿರುದ್ಧ ಓಟ್ ಹಾಕಿದ್ರೆ, ವಕ್ಫ್ ಕಾನೂನಿನ ತಿದ್ದುಪಡಿಯ ವಿರುದ್ಧ ಹೋರಾಟ ಓಟ್ ಹಾಕಿದ್ರೆ ನೀವು ಒಂದು ಊರಾಗನು ಒಬ್ಬ ಎಂಪಿನ ಬಯಸ್ಕೊಡ್ಬೇಡಿ. ಎಂಪಿ ನೀವು ರಾಜ್ಯಪಾಲ ಹೇಳಿ ಮೊದಲ ಎಂಪಿಗೆ ನೀನು ಲೋಕಸಭೆಯಲ್ಲಿ ನರೇಂದ್ರ ಮೋದಿ ಅವರು ಇವತ್ತೇನು ವಕ್ಫ್ ಕಾನೂನಿಗೆ 42 ತಿದ್ದುಪಡಿ ತಂದಾರಲ್ಲ, ಅದಕ್ಕೆ ನೀನು ಸಪೋರ್ಟ್ ಮಾಡ್ಬೇಕು. ನಿನ್ನ ಪಾರ್ಟಿ ಗಿರ್ಟಿ ಎಲ್ಲ ಓಟ್ ಹಾಕಿದವ್ರು ನಾವು, ನಾವೆಲ್ಲ ಓಟ್ ಹಾಕಿದವ್ರು ನೀ ಎಂಪಿ. ಇದನ್ನ ನೀವು ಪ್ರತಿಯೊಂದು ಹಳ್ಳಿಯಾಗ ಕೇಳಕ್ ಚಾಲು ಮಾಡ್ರಿ, ಯಾರು ಹಂಚಬೇಡ್ರಿ. ಎಲ್ಲೆಲ್ಲಿ ಕಾಂಗ್ರೆಸ್ ಎಂಪಿಗಳು ಅದಾರಲ್ಲ ಅವ್ರಿಗೆ ಮೊದಲೇ ಪ್ರಶ್ನೆ ಇದೆ ಕೇಳ್ಬೇಕು, ವಕ್ಫದ ವಿರುದ್ಧ ಯಾಕೆ ಮಾಡಕತ್ತೀರಪ್ಪ? ಅವ್ರು 38 ಲಕ್ಷ ಎಕರೆ ಕೇಳಕತ್ತಾರ. ನೀವು ನಿಮ್ಮ ಪಾರ್ಟಿದು ನಿಮ್ಗೆ ಯಾರಿಗೋ ಖುಷಿ ಪಡಿಸ್ಲಾಕ, ರಾಹುಲ್ ಗಾಂಧಿ ಖುಷಿ ಪಡಿಸ್ಲಾಕೋ ಅಥವಾ ಯಾವುದೋ ಒಂದು ಸಮುದಾಯ ಖುಷಿ ಪಡಿಸ್ಲಾಕ ನಮ್ಮ ಜಮೀನಿನ ಮೇಲೆ ಮಾಡಿದ್ರದ ಬಿಲ್ ಏನ್ ಬರ್ತದ ಅದಕ್ಕೆ ವಿರೋಧ ಮಾಡಿದ್ರಂದ್ರೆ ಮುಂದೆ ನಿಮ್ಗೆ ಲೋಕಸಭೆ ಯಾವ ಹಳ್ಳಿಯಾಗಲೂ ಬಯಸ್ಕೊಡುದಿಲ್ಲ ಅಂತ ನೀವು ಎಚ್ಚರಿಕೆ ಕೊಟ್ರಂದ್ರ ಇದೇ ಅಧಿವೇಶನದಲ್ಲಿ ಈ ಬಿಲ್ ಪಾಸ್ ಆಗ್ತದ. ಯಾರ್ಯಾರು ಉತ್ತಾರಿಗಳ ಮಠ, ಮಂದಿರ, ಗುಡಿ, ಗುಂಡಾರ, ಸರ್ಕಾರಿ ಜಾಗ ಎಲ್ಲೆಲ್ಲಿ ವಕ್ಫ್ ಮಾಡ್ಯಾರ ಅದನ್ನ ಸಂಪೂರ್ಣ ತೆಗೆಯುವಂತ ಕೆಲಸ ನಾವೆಲ್ಲ ಟೀಮ್ದವ್ರು ಮಾಡ್ತೀವಿ ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಬೋಲೋ ಭಾರತ್ ಮಾತಾ ಕಿ. ವಕ್ಫ್ ಹಟಾओ, ವಕ್ಫ್ ಹಟಾओ, ವಕ್ಫ್ ಹಟಾओ, ಬೋಲೋ ಭಾರತ್ ಮಾತಾ ಕಿ.